ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಯಾವುದೇ ರೀತಿಯಾದಂತಹ ಮನಿ ಸೇವಿಂಗ್ಸ್ ಆಗಲಿ, ಡೈಲಿ ವ್ಲಾಗ್ ಆಗಲಿ ಏನೂ ಅಲ್ಲ. ಸೊ ಸ್ವಲ್ಪ ಸೆಲ್ಫ್ ಮೋಟಿವೇಶನ್, ಹಾಗೆ ಹೆಣ್ಮಕ್ಳು ವುಮನ್ಸ್ ಡೇ ದಿನವೇ ಅವರನ್ನು ಅವರು ಹೊಗಳ್ಕೋಬೇಕಾಗಿಲ್ಲ, ಯಾವಾಗಿದ್ದರೂ ಬೇಕಾದರೂ ಅವರನ್ನು ಅವರು ಹೊಗಳ್ಕೋಬೋದು ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಿಮಗಿನ್ನ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಒಂದು ಹೆಣ್ಣು ಒಂದು ಮನೆಗೆ ಎಷ್ಟು ಮುಖ್ಯ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಎಲ್ಲರ ಮನೆಯಲ್ಲೂ ಗೊತ್ತಾಗ್ತಾ ಇದೆ. ಮುಂಚೆ ಹೆಣ್ಮಗು ಬೇಡ, ಭ್ರೂಣ ಹತ್ಯೆ ಆಗಿರ್ಬೋದು, ಹಲವಾರು ವಿಧವಾಗಿ ಹೆಣ್ಣು ಬೇಡ ಅನ್ನುವಂತಹ ಮಾತು ಜೋರಾಗಿ ಕೇಳಿಸ್ತಾ ಇತ್ತು. ಬಟ್ ಇವಾಗ ನಿಜ ಹೇಳಬೇಕು ಅಂದರೆ ಹೆಣ್ಮಕ್ಳೇ ಸಿಗ್ತಾ ಇಲ್ಲ ಮದುವೆಗೆ ಅಂತಲೇ ಹೇಳ್ತಾರೆ, ಹೆಣ್ಣೇ ಸಿಗ್ತಾ ಇಲ್ಲ ಅಂತಾರೆ. ಸೊ ಓಕೆ, ಅದನ್ನು ಒಂದು ಸೈಡಿಗೆ ಇಡೋಣ. ಒಂದು ಹೆಣ್ಣು ಮನೆಯಲ್ಲಿ ಅವಳ ಒಂದು ಏನು ಕ್ಯಾರೆಕ್ಟರ್ ಏನು ಒಂದು ಮನೆಯಲ್ಲಿ ಅಂತ ಕೇಳೋ ಹಾಗಿದ್ದರೆ, ಹುಟ್ಟುತ್ತಾ ಒಂದು ಹೆಣ್ಮಗು ಬೆಳೀತಾ ಒಂದು ನಡೆಯುವಂತಹ ಒಂದು ಗೊಂಬೆ ಅಂತ ಅಂತಾರೆ. ಸೊ ಸ್ವಲ್ಪ 1.5-2 ವರ್ಷ ಆಗ್ತಿದ್ದಂಗೆ ಒಂದು ಹೆಣ್ಣು ಮನೆಯಲ್ಲಿದೆ ಅಂತಿದ್ದಂಗೆ ಏನೋ ಒಂಥರ ಆ ಮನೆಗೆ ಕಳೆ ಅಂತಲೇ ಹೇಳ್ಬೋದು. ಸೊ 2 ವರ್ಷ ಆಯಿತು, 2 ವರ್ಷ ಆದಮೇಲೆ ಗಂಡು ಮಕ್ಳಿಗಿನ್ನ ಹೆಣ್ಮಕ್ಳು ತುಂಬ ಫಾಸ್ಟು ಅಂತ ಅಂತಾರೆ, ಅವ್ರ ಕೆಲಸ ಅವರೇ ಮಾಡ್ಕೊತಾರೆ ಅಂತಾರೆ. ಸೊ ಅದಾದಮೇಲೆ ಒಂದು ವಯಸ್ಸಿಗೆ ಬರ್ತಾರೆ. ಸೊ ಮನೆಯ ಅರ್ಧ ಜವಾಬ್ದಾರಿ ಅವ್ರ ಮೇಲೆ ಇರುತ್ತೆ. ತಂದೆ ಇರಲಿ, ತಾಯಿ ಇರಲಿ, ಹೊರಗೆ ಹೋಗಲಿ ಒಳಗೆ ಬರಲಿ, ನೀರು ಕೊಡೋದು ಹೆಣ್ಮಗುನೇ. ಸೊ ಎಷ್ಟು ಜನ ಇದನ್ನು ಅಗ್ರಿ ಮಾಡ್ತೀರಾ ಅನ್ನೋರು ತಮ್ಮನ್ನ ಹಾಕಿ. ಸೊ ಹಾಗೆ ಹೆಣ್ಮಗು ಇದೆ ಅಂತ ಅಂದ ತಕ್ಷಣವೇ ಅರ್ಧ ಜವಾಬ್ದಾರಿ ತಾಯಿ ತಲೆಯಿಂದ ಕಳೀತು ಅಂತಲೇ ಲೆಕ್ಕ. ಅವರು ಅರ್ಧ ಮನೆನ ನೋಡ್ಕೊತಾರೆ. ಸೊ ಓಕೆ, ಎಸ್. ಅದಾದ ನಂತರ ಒಂದು ಸರ್ಟನ್ ಏಜ್ಗೆ ಬರ್ತಾರೆ. ಸರ್ಟನ್ ಏಜ್ಗೆ ಬರ್ತಾ ಇದ್ದಾಗೆ ತಾಯಿ ಮಾಡುವಂತಹ ಆಲ್ಮೋಸ್ಟ್ ಒಂದು 75ರಿಂದ 80 ಕೆಲಸ ಮನೆಯ ಜವಾಬ್ದಾರಿಯನ್ನು ಅವರು ವಹಿಸ್ಕೋತಾರೆ ಅಂತಲೇ ಅನ್ಬೋದು. ಸೊ ಅದಾದ ನಂತರ ಜೊತೆ ಜೊತೆಗೆ ಓದ್ತಾನೂ ಕೂಡ ಇರ್ತಾರೆ. ಅದೇ ಗಂಡು ಮಕ್ಕಳಿಗೆ ಕಂಪೇರ್ ಮಾಡಿಕೊಂಡ್ರೆ ಅವರು ಓದೋದು ಅಂತ ಅಂದ್ರೇ ಅವ್ರಿಗೆ ದೊಡ್ಡ ಜವಾಬ್ದಾರಿಯಾಗಿರುತ್ತೆ. ಹಾಗಂತ ನಾನು ಗಂಡು ಮಕ್ಕಳನ್ನ ಕೆಳಗಿಳಿಸ್ತಾ ಇಲ್ಲ, ಅವರು ಸರಿ ಸಮಾನವಾಗಿ ದುಡಿತಾರೆ ಹೌದು. ಆದರೆ ಹೆಣ್ಮಕ್ಳು ಕೂಡ ಅಷ್ಟೇ, ನನ್ನ ಕೆಳಗೆ ಯಾವತ್ತೂ ಕೂಡ ಇಳಿಸೋಲ್ಲ. ಯಾಕೆ ಅಂದರೆ ಅವರ ಕರ್ತವ್ಯ ಜವಾಬ್ದಾರಿ ಎರಡೂ ಕೂಡ ಅವರು ನಿಭಾಯಿಸೋಕ್ಕೆ 24/7 ರೆಡಿ ಇರ್ತಾರೆ. ಸೊ ಯಾವ್ದಾದ್ರು ಒಂದು ಚಿಕ್ಕ ಕೆಲಸ ಬಂತು ಅಂತ ಅಂದರೆ ನಿದ್ದೆಗೆಟ್ಟಾದರೂ ಮಾಡ್ತೀವಿ ಅನ್ನುವಂತಹ ಧೈರ್ಯ ಹೆಣ್ಮಕ್ಳಿಗಿರುತ್ತೆ. ಸೊ ಓಕೆ, ಅದಾದ ನಂತರ ಬರೋ ಹಾಗಿದ್ರೆ ಮದುವೆ ವಿಚಾರಕ್ಕೆ ಬರೋ ಹಾಗಿದ್ರೆ, ಸೊ ಓಕೆ, ಮದುವೆ ಆಗ್ತಾರೆ. ಮದುವೆ ಆಗಿ ಹೊರಗಿನ ಪ್ರಪಂಚನ ನೋಡಲೇಬೇಕು. ಹೊರಗಿನ ಆ ಗಂಡನ ಮನೆಯವ್ರ ಮನೆಗೂ ಕೂಡ ಅಡ್ಜಸ್ಟ್ ಆಗಬೇಕು ಅಂದರೆ, ಒಂದು ಮನೆಯಿಂದ ಇನ್ನೊಂದು ಮನೆಗೆ ಅಡ್ಜಸ್ಟ್ ಆಗಬೇಕು ಅಂದರೆ ಎಷ್ಟು ಕಷ್ಟ ಅಲ್ವಾ? ಒಂದು ಸ್ಕೂಲಿಂದ ಇನ್ನೊಂದು ಸ್ಕೂಲ್ಗೆ ಹಾಕಿದ್ರೆ ಮಕ್ಕಳು ಎಷ್ಟು ಚಡಪಡಿಸ್ತವೆ, ಇಲ್ಲಿ ಯಾರು ನಮ್ಮವರಿಲ್ಲ ಅಂತಾರೆ. ಸೊ ಅದೇ ರೀತಿಯಾಗಿ ಒಂದು ಹೆಣ್ಮಗು ಮದುವೆ ಆಗಿ ಬೇರೆ ಮನೆಗೆ ಹೋಗ್ತಾರೆ ಅಂದರೆ ಹೊಸ ಜನ, ಹೊಸ ಮನೆ, ಹೊಸ ಆಗು ಹೋಗುಗಳು, ಹೊಸ ಕೆಲಸಗಳು, ಈ ಒಂದು ರುಟೀನಿಂದ ಆ ಒಂದು ರುಟೀನ್ಗೆ ಚೇಂಜ್ ಮಾಡ್ಕೊಳ್ಳೋದು ಅಂದರೆ ತುಂಬ ಕಷ್ಟವಾದಂತಹ ಕೆಲಸ. ಆ ಒಂದು ಕೆಲಸನ ಅವಳು ಅಡಿಕ್ಟ್ ಆಗಿರ್ತಾಳೆ, ಅದನ್ನು ಮಾಡಬೇಕು ಅಂತ ಇರುತ್ತೆ. ಒಂದು ಸರ್ಟನ್ ಏಜ್ ಆದ ನಂತರ ಒಂದು ಮಗು ಆಗುತ್ತೆ, ಆ ಮಗುವಿನ ಪಾಲನೆ ಪೋಷಣೆಯಲ್ಲಿ ಇರ್ತಾಳೆ. ಸೊ ಅದಾದ ನಂತರ ತನ್ನ ಜವಾಬ್ದಾರಿಗಳು ಯಾವ್ದ್ಯಾವುದು ಅನ್ನೋದನ್ನು ಒಂದ್ಸಲ ರಿಕಾಲ್ ಮಾಡ್ತಾಳೆ. ಓದೋದು ಏನಾದರೂ ಮಿಕ್ಕಿದ್ರೆ ಸೊ ಅದನ್ನು ಕೂಡ ಮಾಡ್ತಾಳೆ. ಜವಾಬ್ದಾರಿ ಅನ್ನೋದು ಅವಳಿಗೆ ಎಂಡ್ಲೆಸ್ ಆಗೋಗ್ಬಿಡುತ್ತೆ. ಸೊ ಮಗು ಆಗುತ್ತೆ, ಮಗು ಬೆಳವಣಿಗೆಗೆ ತನ್ನ ಏನೇನು ಎಫರ್ಟ್ ಇರುತ್ತೆ ಅದನ್ನೆಲ್ಲ ಹಾಕಿ ಬೆಳೆಸೋಕೆ ಶುರು ಮಾಡ್ತಾಳೆ. ಹುಷಾರಿರಲ್ಲ ಮಕ್ಕಳಿಗೆ, ನೋಡ್ಕೋತಾಳೆ. ತನ್ನ ತಾಯಿನೂ ಕೂಡ ಒಂದು ಕೈಯಲ್ಲಿ ನೋಡ್ಕೊತಾಳೆ. ಅಟ್ಲೀಸ್ಟ್ ಫಿಸಿಕಲಿ ಆಗಲಿಲ್ಲ ಅಂದರೂ ಮೆಂಟಲಿ ಕೂಡ ಮಾತಾಡಿ ಸರಿದೂಗಿಸ್ತಾಳೆ. ಸೊ ಇದೆಲ್ಲ ಆದ ನಂತರ ಕೂಡ ಅವಳ ಜೊತೆ ಜೊತೆಗೆ ಅವಳ ಕರ್ತವ್ಯ ಯಾವುದು ಅದನ್ನು ಕೂಡ ಅವಳು ಮಾಡೋಕ್ಕೆ ರೆಡಿಯಾಗಿ ಇರ್ತಾಳೆ ಅಂತ ಹೇಳ್ತಾ, ಒಂದು ತಾಯಿನ ವರ್ಣಿಸೋಕ್ಕೆ ಇನ್ನೂ ಹಲವಾರು ಹಲವಾರು ಲೈನ್ಗಳಾಗಿರ್ಬೋದು ಅಥವಾ ಮಾತುಗಳಾಗಿರ್ಬೋದು ಸಾಲಲ್ಲ ಅಂತಲೇ ಹೇಳ್ಬೋದು. ಸೊ ನನ್ನ ಅನಿಸಿಕೆ ಪ್ರಕಾರ ಇಷ್ಟಂತೂ ನಾನು ನೋಡಿದ್ದೀನಿ. ಇನ್ನೂ ಹೆಚ್ಚು ಹೆಚ್ಚು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ ತಾಯಿ ಅಂದರೆ ಏನು ಅನ್ನೋದನ್ನ. ಈ ಒಂದು ಮಾತುಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸಿತ್ತು. ಸೊ ಹಾಗಾಗಿ ಶೇರ್ ಮಾಡಿಕೊಂಡೆ. ತಾಯಿ ಅಂದರೆ ಎಷ್ಟು ಸ್ಟ್ರಾಂಗ್, ಹಾಗೆ ಹೆಣ್ಮಕ್ಳು ಅಂದರೆ ಎಷ್ಟು ಸ್ಟ್ರಾಂಗ್ ಅನ್ನೋದು ನಿಮಗೆಲ್ಲ ಗೊತ್ತಿರಲಿ ಅಂತ. ಗೊತ್ತಿದೆ ಹಲವಾರು ಜನಕ್ಕೆ. ಸೊ ಈ ಒಂದು ಪುಟ್ಟ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಬಾಯ್ ಬಾಯ್, ಟೇಕ್ ಕೇರ್.